ಇಂದಿನ ವಿಡಿಯೋದಲ್ಲಿ ಒಂದು ಮಹಾಪ್ರಶ್ನೆಗೆ ಉತ್ತರ ಹುಡುಕೋಣ: ಗರುಡ ಮತ್ತು ಹನುಮಾನ್ ಇವರ ಪೈಕಿ ಯಾರು ಹೆಚ್ಚು ವೇಗಶಾಲಿ? ಪುರಾಣಗಳು ನಮಗೆ ಏನು ಹೇಳುತ್ತವೆ? ಇಂದೇ ಅರಿಯೋಣ. ಗರುಡನು ಮಹರ್ಷಿ ಕಶ್ಯಪ ಮತ್ತು ವಿನತಾ ದಂಪತಿಯ ಪುತ್ರ. ಅವನು ವಿಷ್ಣುವಿನ ನಿತ್ಯ ವಾಹನ, ಅಮೋಘ ಶಕ್ತಿಯ ದಿವ್ಯ ಪಾಕ್ಷಿಕ. ಅವನ ವೇಗಕ್ಕೆ ದೇವತೆಗಳು ಅಚ್ಚರಿಗೊಂಡರು. ಸ್ವರ್ಗದಿಂದ ಅಮೃತವನ್ನು ಕದಿಯುವಾಗ ಇಂದ್ರನ ವಜ್ರಾಯುಧವನ್ನು ಜಯಿಸಿದನು. ಭಗವಾನ್ ವಿಷ್ಣುವನ್ನು ತ್ರೈಲೋಕ ಸಂಚಾರಕ್ಕೆ ಕ್ಷಣಾರ್ಧದಲ್ಲಿ ಒಯ್ಯುವ ಅದ್ಭುತ ಶಕ್ತಿ. ಅವನ ಹಾರಾಟದ ವೇಗ ಮುಗಿಲು ಮುಟ್ಟಿದರೆ ಭೂಮಿ ನಡುಗುತ್ತಿತ್ತು. ಅಜೇಯ ಪಾಕ್ಷಿಕನಾಗಿ ಸಂಗ್ರಾಮದಲ್ಲಿ ದೇವತೆಗಳಿಗೆ ಸಹಾಯ ಮಾಡಿದ ಪರಾಕ್ರಮಶಾಲಿ. ಹನುಮಾನ್ ವಾಯುಪುತ್ರ, ಶಿವನಾಂಶ, ರಾಮನ ಶ್ರೇಷ್ಠ ಭಕ್ತ. ಆದರೆ ಅವನ ಸ್ಪರ್ಧಾತ್ಮಕ ಶಕ್ತಿ ಅಪರಿಮಿತ. ಅವನು ಸೂರ್ಯನನ್ನು ಹಣ್ಣಾಗಿ ಭಾವಿಸಿ ಅದನ್ನು ತಿನ್ನಲು ಹಾರಿದನು. ಒಂದೇ ಹಾರಿಯಲ್ಲಿ 100 ಯೋಜನ ದೂರದ ಲಂಕೆಗೆ ದಿಢೀರ್ ಹಾರಾಟ. ಭೀಮನಿಗೆ ಹೇಳಿದ ಮಾತು: ನಾನು ನನ್ನ ಪೂರ್ಣ ಶಕ್ತಿಯನ್ನು ಬಳಸಿದರೆ ಬ್ರಹ್ಮಾಂಡವನ್ನೇ ದಾಟಬಲ್ಲೆ. ಸೂಕ್ಷ್ಮದಿಂದ ಮಹಾರೂಪಕ್ಕೆ ಪರಿವರ್ತಿಸುವ ಅಸಾಧಾರಣ ಶಕ್ತಿ. ರಾಮನ ಕಾರ್ಯಕ್ಕಾಗಿ ತನ್ನ ಶಕ್ತಿಯನ್ನು ಅನಂತ ಗಾತ್ರಕ್ಕೆ ವೃದ್ಧಿಪಡಿಸಿಕೊಂಡ ಅಪ್ರತಿಹತ ಯೋಧ. ಪರಮ ಭಕ್ತಿಯಿಂದ ಶಕ್ತಿಯನ್ನೇ ಮೀರಿದ ಅಜೇಯ ಶೂರ. ಇದೀಗ ಮಹಾಕ್ಷಣ. ಗರುಡ ಹಾಗೂ ಹನುಮಾನ್ ಯಾರು ಪರಮ ವೇಗದ ಶಕ್ತಿಶಾಲಿ? ಗರುಡ ಶಾಶ್ವತ ಹಾರಾಟದ ಅಧಿಪತಿ. ಹನುಮಾನ್ ಅಗತ್ಯವಿದ್ದಾಗ ಅದ್ಭುತ ವೇಗ ತಲುಪಬಲ್ಲ ಶಕ್ತಿಯ ಶ್ರೇಷ್ಠ ಮಹಿಮಾ. ಗರುಡನ ಶಕ್ತಿ ಸಹಜ ಮತ್ತು ನಿರಂತರ. ಹನುಮಾನ್ ತಾನಾಗಿಯೇ ತನ್ನ ಶಕ್ತಿಯನ್ನು ನಿಯಂತ್ರಿಸುತ್ತಾನೆ. ಪೌರಾಣಿಕ ಗ್ರಂಥಗಳ ಪ್ರಕಾರ ಗರುಡನ ವೇಗ ದೇವತೆಗಳಿಗೂ ದಾಟಲು ಅಸಾಧ್ಯ. ಆದರೆ ಹನುಮಾನ್ ಅವಶ್ಯಕತೆ ಬಂದಾಗ ತನ್ನ ಶಕ್ತಿಯನ್ನು ಅನಂತಮಟ್ಟಕ್ಕೆ ಚಿಗುರಿಸುವ ಪರಮಯೋಧ. ಗರುಡನು ಪರಮದೇವರ ಸೇತುವೆ, ಆದರೆ ಹನುಮಾನ್ ಭಕ್ತಿಯ ಪರಮ ಪ್ರತೀಕ. ಪುರಾಣಗಳು ನಮಗೆ ಸ್ಪಷ್ಟ ಉತ್ತರ ನೀಡುತ್ತವೆಯೇ? ಇಲ್ಲ. ಆದರೆ ಗರುಡನು ನಿತ್ಯ ಹಾರಾಟದ ಮಹಾಶಕ್ತಿಯ ಮಾಲೀಕ. ಹನುಮಾನ್ ಬೇಕಾದಾಗ ತಾನೇ ಗರುಡನಿಗಿಂತ ವೇಗ ತಲುಪಬಲ್ಲ ಅಪ್ರತಿಮ ಶಕ್ತಿಯ ಯೋಧ. ಪೌರಾಣಿಕ ದೃಷ್ಟಿಯಿಂದ ಗರುಡನು ವಿಷ್ಣುವಿನ ಸೇವೆಯಲ್ಲಿ ನಿರಂತರ ಶಕ್ತಿ ಹೊಂದಿರುವ ಪರಮಯೋಧ. ಹನುಮಾನ್ ತನ್ನ ಸೇವಾಭಾವನೆಯ ಮೂಲಕ ದಿವ್ಯಶಕ್ತಿಯ ಅಜೇಯ ಸ್ವರೂಪ.
ಗರುಡನು ತ್ರೈಲೋಕ ಸಂಚಾರದಲ್ಲಿ ಯಾರೂ ಸ್ಪರ್ಧಿಸಲಾರದ ವೇಗಶಾಲಿ. ಆದರೆ ಹನುಮಾನ್ ತನ್ನ ಭಕ್ತಿಯ ಮೂಲಕ ಶಕ್ತಿಯನ್ನೇ ಮೀರಿದ ಪರಮ ದೈವಶಕ್ತಿಯ ರೂಪ. ಪ್ರಿಯ ಭಕ್ತರೇ, ನಿಮ್ಮ ಅಭಿಪ್ರಾಯವೇನು? ಈ ಅತಿಶಯ ಶಕ್ತಿಯ ನಡುವೆ ಯಾರು ನಿಮ್ಮ ನೆಚ್ಚಿನ ಹೀರೋ? ಕಾಮೆಂಟ್ ಮಾಡಿ. ನಿಮ್ಮ ಆಲೋಚನೆ ನಮಗೆ ಬಹುಮುಖ್ಯ. ಈ ಸಂಚಿಕೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನಷ್ಟು ಮಹಾಪುರಾಣ ಕಥೆಗಳಿಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.